Hello guys, welcome back to my channel. Happy morning, ಅದು ಅಲ್ಲದೆ ಹ್ಯಾಪಿ ಸಂಡೇ. ಇವತ್ತು ಅಂತ ಏನು ಸ್ಪೆಷಲ್ ವ್ಲಾಗ್ ಇಲ್ಲ, ಜಸ್ಟ್ ಡೈಲಿ ವ್ಲಾಗ್ ಕ್ಯಾಶುವಲ್ ಆಗಿ. ಮಮ್ಮಿಗೆ ಹುಷಾರಿಲ್ಲ, ಸೊ ಸಂಪೂರ್ಣ ಕಿಚನ್ ಜವಾಬ್ದಾರಿ ನನ್ನ ಮೇಲೆ ಇದೆ. ಸೊ ಇವತ್ತು ನಾನು ಟಿಫನ್ ಮಾಡ್ತಾ ಇರೋದು ಬೀಟ್ರೂಟ್ ಪಲ್ಯ ಆ್ಯಂಡ್ ಚಪಾತಿ. ಓಕೆ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಹೊತ್ತಿಗೆ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ರೆಡಿ ಮಾಡೋಕ್ಕೆ. ಕ್ಲಾಸಸ್ ಕೂಡ ಇದೆ, ಗ್ರಾಮರ್ ಕ್ಲಾಸಸ್ ರೆಡಿ ಮಾಡ್ತಾಯಿದ್ದೀನಿ. ಕಸದ ಗಾಡಿ ಇನ್ನೂ ಬಂದಿಲ್ಲ, ಸೊ ಹಾಗೇ ಇದೆ ಇದು. ಡಸ್ಟ್ಬಿನಲ್ಲಿ ಹಾಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ I'm just ಲೈಟಾಗಿ ವಾಕ್ ಮಾಡ್ಕೋತಾ ಕಸದ ಗಾಡಿ ವೆಯ್ಟ್ ಮಾಡ್ತಾಯಿದ್ದೀನಿ. 3 ಟೈಮ್ಸ್ ಅಂತೂ ಬರ್ತಾರೆ ನಮ್ಮ ಮನೆ ಮುಂದೆ, ನಮ್ಮ ರೋಡಿಗೆ. ಸೊ ಆ ವೆಹಿಕಲ್ಗೆ ಹಾಕ್ಬಿಡೋದು, ಡಂಪ್ ಮಾಡೋದು. ಈಗ ಆಶು ಸ್ನಾನ ಆಗ್ತಾಯಿದೆ, because classes ಇದೆ. ಅಷ್ಟರಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಟಿಫನ್ ರೆಡಿ ಮಾಡಬೇಕು, ಮಾಪಿಂಗ್ ಮಾಡಬೇಕು, ಇಷ್ಟೆಲ್ಲ ಕೆಲಸ ಇದೆ. ಸೊ ಬಿ ವಿತ್ ಮೀ. ಮತ್ತು ಈ ವ್ಲಾಗ್ ಹೋಗ್ತಾ ಹೋಗ್ತಾ ಹೇಗೆ ಹೋಗುತ್ತೆ ಅಂತ ನೋಡೋಣ. ಚಪಾತಿ ಮಾಡೋದು ಯಾರ ಕೈಲಿ ಮಾಡಿಸ್ತೀನಿ ಅಂತ ಕೂಡ ತೋರಿಸ್ತೀನಿ. ಆಶುನ ಆ್ಯಕ್ಟಿವಿಟೀಸ್ ಈ ಸಮ್ಮರ್ ಹಾಲಿಡೇಸಲ್ಲಿ ಮೊಬೈಲ್ ಬಿಟ್ಟು, ಮೊಬೈಲ್ನ ಬಿಡಿಸಿ ಯಾವ ರೀತಿ ಮಾಡಿಸ್ತಾ ಇದ್ದೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. So be with me. This is Lekha Priya's Multi Purpose channel, for your sake, for your well being. Don't forget to subscribe. Making ಚಪಾತಿನಾ? ಅಬ್ಬಬ್ಬಬ್ಬಬ್ಬ. ಅಮ್ಮಮ್ಮ. ಆಶುಗೆ ಸಮ್ಮರ್ ಹಾಲಿಡೇಸ್ನ ಸಂಪೂರ್ಣವಾಗಿ ಪ್ರೊಡಕ್ಟಿವಿಟಿಯಾಗಿ ನಾವು ಲೀಡ್ ಮಾಡಿಸ್ತಾ ಇದ್ದೀವಿ. ಸಮ್ಮರ್ ಕ್ಯಾಂಪ್ಸ್ಗೆ ಅದು ಇದು ಅಂತ ಎದಕ್ಕೂ ನಾನು ಕಳಿಸಿಲ್ಲ. ಸೊ that ಅವನ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನುವಂಥ ಉದ್ದೇಶ. ಮತ್ತು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಸ್ಕೂಲ್ಗೆ ಹೋಗೋದಿದ್ದೇ ಇದೆ. ಲೆಗೋಸ್ ಇದೆ ಮನೇಲಿ, ಅದರಲ್ಲಿ ಈ ರೀತಿ ಒಂದು ಇನ್ನೋವೇಟಿವ್ ಆಗಿ ಆಟ ಆಡ್ತಾ ಇದ್ದಾನೆ ನೋಡಿ, ಯಾವ ರೀತಿ ಎಷ್ಟು ಲಾಂಗಾಗಿ ಅದನ್ನ ಡೆವಲಪ್ ಮಾಡಿದ್ದಾನೆ ಅಂತ. ಕ್ರಿಯೇಟಿವಿಟಿ ಸಿಗುತ್ತೆ ಅವ್ರ ಮೊಬೈಲ್ ಬಿಟ್ಟು, ಸ್ಕ್ರೀನಿಂಗ್ ಟೈಮ್ಸ್ ಬಿಟ್ಟು ಈ ರೀತಿಯಾಗಿ ಕ್ರಿಯೇಟಿವಿಟಿಗಾಗಿ ಮಕ್ಕಳಿಗೆ ಈ ರೀತಿ ತೊಡಗಿಸೋದು ತುಂಬಾ ಮುಖ್ಯ ಆ್ಯಸ್ ಎ ಪೇರೆಂಟ್ಸ್. ನೋಡಿ, ಮಕ್ಳಿಗಂತಲೇ ಫುಲ್ ಸಂಪೂರ್ಣವಾಗಿ ಹಾಸ್ಬಿಟ್ಟು ಅವ್ರಿಗೆ ಆಟ ಆಡೋಕ್ಕೆ ಬಿಟ್ಬಿಟ್ಟಿದ್ದೀವಿ. ಕೆಲಸ ಏನೂ ಹಾಸಲ್ಲ, ನೆಲದ ಮೇಲೆ ಹಾಗೆ ಆಟಾಡಲಿ ಅಂತ. ನಾವೆಲ್ಲ ಚಿಕ್ಕ ವಯಸ್ಸಿಂದನೂ ಹಾಗೆ ತಾನೇ ಬೆಳ್ಕೊಂಬಂದವರು. ಅದು ನೆಲದ ಮೇಲೇ ಆಟಾಡ್ಕೋತಾ ನಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ನಾವು ಕೂಡ ಅದೇ ರೀತಿ ನಮ್ಮ ಬಾಲ್ಯವನ್ನು ಕಳೆದವರು. ಸೊ ಈಗ ಸೋಫಾ, ಕುರ್ಚಿ ಇದೆಲ್ಲ ಬಿಟ್ಟು ರಿಕ್ಲೈನರ್ಸ್ ಇರುತ್ತೆ, ಎಲ್ಲದನ್ನು ಬಿಟ್ಟು ನೆಲದ ಮೇಲೆ ಆಟಾಡಿ ಅಂತ ನಾವು ಆದಷ್ಟು ನೆಲದ ಮೇಲೆ ಮಕ್ಕಳಿಗೆ ಬಿಟ್ಬಿಡ್ತೀವಿ, ಆಟಾಡ್ಕೊಂಡಿರಲಿ ಅಂತ. ಸಮ್ಮರ್ ಬೇರೆ ಅಲ್ವಾ. So
Chain of this thing.
ಸೊ ನೀವು ನೋಡಿದ್ರಿ ಹಾಗೂ ಕೇಳಿಸ್ಕೊಂಡ್ರಿ ನಮ್ಮ ಮನೇಲಿ ನಮ್ಮ ಮಕ್ಕಳನ್ನ ಯಾವ ರೀತಿ ನಾವು ಬೆಳೆಸ್ತಾ ಇದ್ದೀವಿ ಅಂತ. ಪರ್ಸ್ನಲಿ ನನ್ನ ಮಗನಿಗಂತೂ ನಾನು ಯಾವುದೇ ರೀತಿ ಸಮ್ಮರ್ ಕ್ಯಾಂಪ್ಸ್ ಅದು ಇದಕ್ಕೆ ಹಾಕೇ ಇಲ್ಲ. ನಾನು ಈ ರೀತಿ ಅವನಿಗೆ ಕ್ಲಾಸಸ್ ತೊಗೊಳ್ತೀನಿ, ಈ ರೀತಿ ಆಟಾಡಿಸ್ತೀನಿ. ನೆಕ್ಸ್ಟ್ ಇದಾದಮೇಲೆ ವಾಶ್ ಕ್ಲೋತ್ಸ್ ಎಲ್ಲ ಇತ್ತು. ವಾಶ್ಡ್ ಆಗಿರೋ ಕ್ಲೋತ್ಸ್ ಎಲ್ಲ ಫೋಲ್ಡ್ ಮಾಡಿ ಇಡುವಂಥ ಕೆಲಸ ಇದನ್ನ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ತುಂಬಾ ಹೆಡೇಕ್, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಸ್ಟಾರ್ಟಿಂಗಿಂದನೂ ನಾನು ಡಲ್ಲಾಗೆ ಕಾಣ್ತಾ ಇದ್ದೀನಿ. ಬಟ್ ಅದನ್ನೆಲ್ಲ ಮರೆತು ಬೇರೆ ಕಡೆ ನನ್ನನ್ನು ನಾನು ಡಿವಿಯೇಟ್ ಮಾಡ್ಕೊಳ್ಳೋಣ, ಡೈವರ್ಟ್ ಮಾಡ್ಕೊಳ್ಳೋಣ ಮೈಂಡ್ ಅಂತ ತೊಡಗಿಸ್ಕೊಂಡ್ರು ಕೂಡ ಈ ಒಂದು ಮೈಗ್ರೇನ್ ಹೆಡೇಕ್ ನನ್ನ ಕೈಯಿಂದ ತಡೆಯೋಕ್ಕಾಗ್ತಾಯಿಲ್ಲ. ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಮಮ್ಮಿ ಇದ್ದಾರಲ್ವ, ಮಮ್ಮಿ ಹತ್ರ ಏನಾದರೂ ಮಾಡ್ಕೊಳ್ಳೋಣ ಇದಕ್ಕೆ ಹೋಮ್ ರೆಮಿಡಿ ಅಂತ ನಾನು ಕೇಳಿದೆ. ಬನ್ನಿ ಕೇಳಿ ನೋಡ್ಕೊಂಡು ಬರೋಣ. ನೀವು ನನ್ನ ಮುಖ ನೋಡ್ತಾ ಇರ್ಬೋದು, ಎಷ್ಟು ಡಲ್ಲಾಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಕಣ್ಣಿಗೆ ಬಿಟ್ಟಾಗಲಿಂದ ಮೈಗ್ರೇನ್ ಸ್ಟಾರ್ಟ್ ಆಗಿದೆ. ಸೊ ಈ ಹಿಂದಿನ ತುಂಬ ಒಂದು 2 ಇಯರ್ಸ್ ಬ್ಯಾಕ್ ವಿಡಿಯೋದಲ್ಲಿ ನಿಮಗೆ ಮೈಗ್ರೇನ್ಗೆ ಯಾವ ರೀತಿ ನಾವು ಮನೆಯಲ್ಲೇ ಮಸಾಜ್ ಮಾಡ್ಕೋಬೇಕು ಕತ್ತಿಗೆ, ತಲೆಗೆ ಅಂತ ನಾನು ನಿಮಗೆ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವತ್ತಿನ ತನಕ ಒಳ್ಳೆ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ. ಅದನ್ನ ನಾನು ಕೂಡ ಅಳವಡಿಸ್ಕೊಡ್ತಾ ಇದ್ದೀನಿ. ಬಟ್ ತುಂಬ ಇಂಟೆನ್ಸಿಟಿ ಜಾಸ್ತಿ ಆದಾಗ ಮೈಗ್ರೇನ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿವತ್ತು ನಿಮ್ಮ ಜೊತೆಲಿ ಒಂದು ಲೆಮನ್ ಶಾಟ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುವಂಥ lemon shot which reduces the migraine and even acidity, gastric instantly ಅಂತಲೇ ಹೇಳ್ಬೋದು. ವಿತಿನ್ 10 ಮಿನಿಟ್ಸ್ ನಿಮಗೆ ಖಂಡಿತವಾಗಿ ಗಮನಾರ್ಹವಾದ ರಿಸಲ್ಟ್ ಕಾಣುತ್ತೆ. ಬನ್ನಿ ಹಾಗಾದರೆ ಅದು ಯಾವ ರೀತಿ ಮಾಡ್ಕೋಬೇಕು ಅಂತ. ನೀವು ನೋಡಿದ್ರಿ ನನಗೆ ಎಷ್ಟು ಹೆಡೇಕ್ ಸ್ಟಾರ್ಟ್ ಆಗಿದೆ ಅಂತ. ಅದಕ್ಕೋಸ್ಕರ ನಾನು ನಮ್ಮ ಮಮ್ಮಿ ಹತ್ರ ಕೇಳಿ ಇವತ್ತು ಈ ಲೆಮನ್ ಶಾಟ್ನ ಮಾಡ್ಕೊಳ್ತಾ ಇದ್ದೀನಿ, which is very very beneficiary and useful in the migraine and even gastric. ನಿಮ್ಗೆ ಏನಾದರೂ ಆ್ಯಸಿಡಿಟಿ ಇದ್ದರೆ, ಗ್ಯಾಸ್ಟ್ರಿಕ್ ಅಂತ ಅಂತಾರೆ ಈಗ ಕಾಮನ್ ಭಾಷೆಯಲ್ಲಿ, that means ಅಸಿಡಿಟಿ ಇದ್ದರೆ ನಾನಿವತ್ತು ಮಾಡಿ ತೋರಿಸ್ತಾ ಇರುವಂತಹ ಈ ಲೆಮನ್ ಶಾಟ್ ತುಂಬಾ ಯೂಸ್ಫುಲ್, ತುಂಬಾ ಹೆಲ್ಪ್ಫುಲ್. ಸೊ ಫಸ್ಟಿಗೆ ನಾನಿದರಲ್ಲಿ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸವನ್ನು ತೆಗೆದುಕೊಂಡಿದ್ದೀನಿ. ಬೀಜ ಸಂಪೂರ್ಣ ತೆಗೆದುಕೊಂಡ್ಬಿಡ್ರಿ. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಪೆಪ್ಪರ್ ಪೌಡರ್ ಕಾಲು ಸ್ಪೂನಷ್ಟು. ನೆಕ್ಸ್ಟ್ ಈ ಒಂದು ಕಾಲು ಸ್ಪೂನಷ್ಟು ಅಥವಾ ಒಂದು ಚಿಟಿಕೆಯಷ್ಟು ನಾನೀಗ ಇದಕ್ಕೆ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಹಿಂಗಿರ್ತೋ ಹಾಕ್ಕೋಬೋದು.
ಚುಟ್ಕಿಯಷ್ಟು ಸಾಕು. ಒಂದು ಚುಟ್ಕಿಯಷ್ಟು ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕೊಳ್ಳಿ. ಇಲ್ಲಿ ನಮ್ಮಲ್ಲಿ ಬ್ಲ್ಯಾಕ್ ಸಾಲ್ಟ್ ಇಲ್ಲ ಅಂತಂದ್ರೂ ಕಿಚನಲ್ಲಿ ಸಿಗುವಂಥ ಸಾಲ್ಟ್ನ ನೀವು ಒಂದು ಚುಟ್ಕಿಯಷ್ಟು ಹಾಕೋಬೋದು. ಇದಕ್ಕೆ ಈಗ ಹನಿ ಹಾಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು ಹನಿ. ಎಲ್ಲ ಕೂಡಿಸ್ಕೊಂಡು ಈಗ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಈಗ ನಮ್ಮ lemon shot is ready to drink. ತುಂಬ ಗುಡ್, ತುಂಬ ವೆರಿ ವೆರಿ ಹೆಲ್ಪ್ಫುಲ್, ತಕ್ಷಣಕ್ಕೆ ರಿಲೀಫ್ ಕೊಡುತ್ತೆ. ಇದು ಕುಡಿದು ಒಂದು 10 ನಿಮಿಷಗಳ ಕಾಲ ಬಿಟ್ಟು ನೀವು ಖಂಡಿತವಾಗಿಯೂ ಗಮನಾರ್ಹವಾದ ರಿಸಲ್ಟ್ ನೀವು ಕಾಣಬಹುದು. ಸೊ ಇದನ್ನ ನಾನು ನಿಮ್ಮ ಮುಂದೆನೇ ಕುಡಿತೀನಿ, ಯಾಕಂದ್ರೆ ನನಗೆ ತುಂಬ ಹೆಡೇಕ್ ಇದೆ. ಸೊ ಇಂಟೇಕ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡ್ಕೊಂಬಂದ್ರಲ್ಲ, ಇಷ್ಟೆಲ್ಲ ಇವತ್ತು ಮೈಗ್ರೇನ್ ಇದ್ದರೂ ಕೂಡ ಮನೆ ಕೆಲಸ ಎಲ್ಲ ನನ್ನ ಮೇಲೆ ಇತ್ತು. ಪಾಪ ಮಮ್ಮಿ ನನ್ನ ಕಷ್ಟ ನೋಡಲಾರ್ದೆ ಅವರು ಕೂಡ ಹೆಲ್ಪ್ ಮಾಡಿದರು ಪಾಪ. ಇವತ್ತು ಅದೇ ನೀವು ಕೇಳಿಸ್ಕೊಂಡ್ರಿ, that beetroot ಪಲ್ಯ ಹಾಗೂ ಚಪಾತಿ ಕೂಡ ಇಂಟೇಕ್ ಮಾಡಿ. ನಾನು ಇನ್ನೂ ಟಿಫನ್ ತಿನ್ನೋಕೆ ಆಗ್ತಿಲ್ಲ ನನ್ನ ಕೈಯಿಂದ. ಬಟ್ ಇವತ್ತು ನಾನು ಇನ್ನೂ ಟಿಫನ್ ತಿಂದಿಲ್ಲ, ಯಾಕಂದರೆ ಹೆಡೇಕ್ ಇದೆ. ಈ ಒಂದು ಲೆಮನ್ ಶಾಟ್ ನೀವು ಇಂಟೇಕ್ ಮಾಡ್ಕೊಳ್ಳೋಬೇಕಾಗಿರುವಂಥ ಸಮಯ ಅಂದರೆ before lunch, 20 minutes before lunch. Okay, ಒಂದು ಅರ್ಧ ಅಥವಾ 20 ನಿಮಿಷಗಳ ಮುಂಚೆನೇ ಬಿಫೋರ್ ಲಂಚ್ ಇದನ್ನ ಇಂಟೇಕ್ ಮಾಡಬೇಕು. ಅದಾದ ನಂತರ ಅರ್ಧ ಗಂಟೆ ಬಿಟ್ಟು ಅಥವಾ 20 ನಿಮಿಷ ಬಿಟ್ಟು ನೀವು ಲಂಚ್ ಇಂಟೇಕ್ ಮಾಡ್ಬೋದು. ಮಧ್ಯಾಹ್ನ ಟೈಮ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ರಾತ್ರಿ ತೆಗೆದುಕೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಇವಾಗ ಲೆಮನ್ ಶಾಟ್ ರೆಡಿ ಇದೆ. ನಿಮ್ಮ ಮುಂದೆ ನಾನು ಇದನ್ನ ಇಂಟೇಕ್ ಮಾಡ್ತೀನಿ, ಸೊ that relief ಕಾಣುತ್ತೆ. ಲೆಮನ್ ಶಾಟ್ ಅಂತ ಕೇಳಬೇಕಾ? ಚಟ್ಪಟ, ಹುಳಿ ಹುಳಿ, ಸಿಹಿ, ಆ ಪೆಪ್ಪರ್ದು ಖರ ಖರ, ಹಿಂಗಿನ ಒಂದು ಸುವಾಸನೆ, ಅದರ ಒಂದು ಆರೋಮಾ ಫ್ಲೇವರ್, ಉಪ್ಪು ಉಪ್ಪು, ತುಂಬ ಸಖತ್ತಾಗಿದೆ ಶಾಟ್. ರಿಲೀಫು. ಈ ರೀತಿ ನೀವು ಮಾಡ್ಕೊಂಡು ಕುಡಿದು ಬಿಡಿ. ಓಕೆ, ಯಾವಾಗ ಯಾವಾಗ ನಿಮ್ಮ ಮೈಗ್ರೇನ್ ಸ್ಟಾರ್ಟ್ ಆಗುತ್ತೋ, ರೆಗ್ಯುಲರ್ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಮೈಗ್ರೇನ್ ಇದ್ದಾಗ ಅಥವಾ ಆ್ಯಸಿಡಿಟಿ ಇದ್ದಾಗ ಈ ರೀತಿ ಮಾಡ್ಕೊಂಡು ನೀವು ಕುಡಿದು ಬಿಡಿ. ಸೊ ಇವತ್ತಿನ ವ್ಲಾಗ್ ಈ ರೀತಿ ಇತ್ತು. ಇವತ್ತಿನ ಈ ಒಂದು ಪುಟಾಣಿಯಾಗಿರುವಂತಹ ಯೂಸ್ಫುಲ್ ಹಾಗೂ ಇಂಟೆನ್ಸ್ ಹೆಡೇಕ್ ಇದ್ರೂ ಕೂಡ, that means migraine, ಅದೇ ಅರ್ಧ ತಲೆನೋವು, ಇಂಟೆನ್ಸ್ ಆಗಿರುವಂತಹ ಆಶು ಹಿಂದ್ಗಡೆ ಹೋಗ್ತಾ ಇದೆ ವ್ಯೂವರ್ಸ್ದೆಲ್ಲ attention, what he is watching ಅಂತ. Just off, take the green, ಹಾಂ ಬ್ಲೂ ಸ್ಕ್ರೀನ್. ನೋಡಿ ಮಕ್ಕಳು ಯಾವ ರೀತಿ ಇರುತ್ತೆ ಅಂತ. ಮೊಬೈಲ್ ಬೇಡ ಅಂತ ಬೈದಿದ್ದಕ್ಕೆ ಸ್ವಲ್ಪ ಹೊತ್ತು ನಾನು ಬೇರೆ ಎಲ್ಲ ಆಟ ಆಡ್ದೆ, ನೀವು ನೋಡಿದ್ರಿ. ಈಗ ಸ್ವಲ್ಪ ಹೊತ್ತು ಯಾವುದಾದ್ರೂ ಕಾರ್ಟೂನ್ಸ್ ವಾಚ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ.
So please ignore back screen. ಹಾಂ, ಇದು ನೀವು ಅಸಿಡಿಟಿ ಇದ್ದರೂ ಮೈಗ್ರೇನ್ ಇದ್ದರೂ ಕೂಡ ನೀವು ಇದನ್ನ ಇಂಟೇಕ್ ಮಾಡಬಹುದು. 10 ನಿಮಿಷಗಳ ಒಳಗೆ ನಿಮಗೆ ರಿಸಲ್ಟ್ ಸಿಕ್ಕೋಗುತ್ತೆ. ಇವತ್ತಿನ ಈ ವಿಡಿಯೋ, ಅಶ್ವನ ಆ್ಯಕ್ಟಿವಿಟೀಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಇವತ್ತು ಚಪಾತಿ ಕೂಡ ಯಾರು ಮಾಡಿಕೊಟ್ರು ಅಂತ ಕೂಡ ನೋಡಿದ್ರಿ. ಇಷ್ಟ ಆಯಿತಾ? ನಿಮ್ಮ ಮಕ್ಕಳ ಕೈಯಿಂದನೂ ಈ ಸಣ್ಣ ಪುಟ್ಟ ಕೆಲಸ, ಗಂಡು ಮಗು ಆಗಿರಲಿ ಹೆಣ್ಮಗು ಆಗಿರಲಿ, ತಾರತಮ್ಯ ಮಾಡದೆ ನೀವು ಎಲ್ಲ ವಯಸ್ಸಿನ ಒಂದು 10 ಇಯರ್ಸ್ ಮೇಲೆ ಅಥವಾ 8 ಇಯರ್ಸ್ ಮೇಲ್ಪಟ್ಟ ಮಕ್ಕಳ ಕೈಯಿಂದ ಈ ಸಣ್ಣ ಪುಟ್ಟ ಕೆಲಸ ಮಾಡಿಸ್ಬಹುದು ಅಂತ ಹೇಳ್ತಾ, ಈ ರೀತಿ ಇವತ್ತಿನ ಈ ಲೆಮನ್ ಶಾಟ್ ನೀವು ಇಂಟೇಕ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಒಂದು ಸ್ಮಾಲ್ ನ್ಯಾಪ್ ತಗೋತೀನಿ. ಸೊ ಆಮೇಲೆ ಟಿಫನ್ ಮಾಡ್ತೀನಿ. You all take care, love you.